ಇನ್ನು ಖ್ಯಾತ ಹಿರಿಯ ನಟಿ ಮತ್ತು ನಾಯಕಿ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಮತ್ತು ಭರತನಾಟ್ಯ ಕಲಾವಿದೆ ಅಂತಲೂ ಕೂಡ ಹೆಸರು ತೆಗೆದುಕೊಂಡಿದ್ದಂಥ ಅದ್ಭುತವಾದ ನಟಿ ತೀವ್ರವಾದ ಹೃದಯಾಘಾತವಾಗಿ ಇಂದು ಮುಂಜಾನೆ 5:30ರ ಸುಮಾರಿನಲ್ಲಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆ ಕೊನೆಯುಸಿರೆಳೆದಿದ್ದಾರೆ. ಚಿತ್ರರಂಗಕ್ಕೆ ಮೇಲಿಂದ ಮೇಲೆ ಆಘಾತಗಳು ಎದುರಾಗ್ತದೆ. ಒಂದಲ್ಲ ಒಂದು ರೀತಿಯ ಆಘಾತಗಳು, ನೋವುಗಳು ಎದುರಾಗ್ತಿರೋಂಥ ಸಂದರ್ಭದಲ್ಲಿ ಈ ಥರ ಆಗಿರೋದು ನಿಜವೂ ಕೂಡ ಮತ್ತೊಂದು ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ನಟಿ ಶೋಭನಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಶೋಭನಾ ಅವ್ರನ್ನ ನೀವು ಯಾವ ಸಿನಿಮಾದಲ್ಲಿ ನೋಡಿರ್ತೀರ ಅಂತಂದರೆ ರಣಧೀರದಲ್ಲಿ ನೋಡಿರ್ತೀರ, ಮೃತ್ಯುಂಜಯ ಸಿನಿಮಾದಲ್ಲಿ ನೋಡಿರ್ತೀರ, ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರ ಗಜಪತಿ ಗರ್ವಭಂಗದಲ್ಲೂ ಕೂಡ ಅವರು ಅಭಿನಯ ಮಾಡಿದ್ದಾರೆ. ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಒಳ್ಳೆ ಹಿರಿಯ ನಟಿ ಅಂತ ಹೆಸರು ತೆಗೆದುಕೊಂಡಿದ್ದಂಥ ಈ ನಟಿ ಪಾಪಿಗಳ ಲೋಕದಲ್ಲಿ ಲಾಕಪ್ ಡೆತ್ ಮೂವಿಯಲ್ಲೂ ಕೂಡ ಇವರು ಅಭಿನಯ ಮಾಡಿದ್ದಾರೆ. ಇಂಥ ಅದ್ಭುತವಾದ ನಟಿ ಶೋಭನಾ ಅವರು ಇದೀಗ 5:30ರ ಸುಮಾರಿನಲ್ಲಿ ಹೃದಯಾಘಾತಕ್ಕೊಳಗಾಗಿ 52ನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದರು. 52ನೇ ವಯಸ್ಸಿನಲ್ಲಿ ಇವತ್ತಿಗೂ ಕೂಡ 22 ಹರಿಯದ ಹುಡುಗಿಯರು ಕೂಡ ಇವರು ಮುಂದೆ ಇರಲಿಲ್ಲ ಅಂತಲೇ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆಯನ್ನು ಕಳೆದುಕೊಂಡಂಥ ಖ್ಯಾತ ನಟಿ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಏನೇ.